ಕೆಲವೇ ಕ್ಷಣಗಳಲ್ಲಿ ಬಾಹ್ಯಾಕಾಶದಿಂದ ಶುಭಾಂಶು ಶುಕ್ಲಾ ಭೂಮಿಗೆ ಕಾಲಿಡ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಡ್ರ್ಯಾಗನ್ ಕ್ಯಾಪ್ಸೂಲ್ ಭೂಮಿಯ ವಾತಾವರಣವನ್ನ ಎಂಟರ್ ಆಗಿದೆ ಆಲ್ರೆಡಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕರಾವಳಿ ತೀರಕ್ಕೆ ಅಪ್ಪಳಿಸಲಿದ್ದಾರೆ. ಭೂಕಕ್ಷೆಗೆ ಎಂಟ್ರಿ ಕೊಟ್ಟಿದೆ ಡ್ರ್ಯಾಗನ್ ಕ್ಯಾಪ್ಸೂಲ್. ಆಲ್ರೆಡಿ ಭೂಮಿಯ ಕಕ್ಷೆಯನ್ನ ಪ್ರವೇಶ ಮಾಡಿದೆ. ಭೂಸ್ಪರ್ಶ ಆಗೋದಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಭೂಮಿಯನ್ನ ಸ್ಪರ್ಶಿಸಲಿದ್ದಾರೆ ಶುಭಾಂಶು ಶುಕ್ಲಾ. ರಿಪಬ್ಲಿಕ್ ಕನ್ನಡದಲ್ಲಿ ನಾನ್ ಸ್ಟಾಪ್ ಲೈವ್ ವೀಕ್ಷಕರೇ, ಶುಭಾಂಶು ಶುಕ್ಲಾ ಹೊಸ ದಾಖಲೆ ಬರೆಯಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಭೂಮಿಯನ್ನ ಸ್ಪರ್ಶಿಸಲಿದ್ದಾರೆ. ನಾಲ್ವರು ಗಗನಯಾತ್ರಿಗಳು ಕೂಡ ಕೆಲವೇ ಕ್ಷಣಗಳಲ್ಲಿ ಭೂಮಿಯನ್ನ ಸ್ಪರ್ಶಿಸಲಿದ್ದಾರೆ. ಡ್ರ್ಯಾಗನ್ ಕ್ಯಾಪ್ಸೂಲ್ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಭೂಮಿಯನ್ನ ತಲುಪಲಿದೆ.
They do reorient the crew depending on the dynamic events that are happening. So the crew does lean back during re-entry.
Crew is braced.
ಇಡೀ ಜಗತ್ತು ಈ ವಿದ್ಯಮಾನಕ್ಕೋಸ್ಕರ ಕಾಯ್ತಾ ಇದೆ. ಇಡೀ ಜಗತ್ತು ಈ ವಿದ್ಯಮಾನಕ್ಕೋಸ್ಕರ ಕಾಯ್ತಾ ಇದೆ. ಆಕ್ಸಿಯಂ ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದೆ. ಈ ವಿದ್ಯಮಾನ ಹೇಗ್ ನಡೀತಾ ಇದೆ ಅನ್ನೋದನ್ನ ಆಕ್ಸಿಯಂ ಸಂಸ್ಥೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದೆ. ಸುರಕ್ಷಿತವಾಗಿ ನಾಲ್ವರು ಗಗನಯಾನಿಗಳು ಬಂದ್ರೆ ಸಾಕು ಅನ್ನೋದು ಇಡೀ ಜಗತ್ತಿನ ಜನರ ಹಾರೈಕೆ. ಇನ್ನೇನು ಅವರು ಭೂಮಿಯನ್ನ ಸ್ಪರ್ಶ ಮಾಡ್ತಾ ಇದ್ದಾರೆ.
Acceptable G limits for entry and landing. And
Excellent view.
great view. Drogue parachutes are deployed. You looking forward.
Drogue descent rate nominal.
Descent rate nominal, copy.
Again, we're going to hear a lot of comms throughout this next 3 minutes here. This is looking forward on the Dragon spacecraft up at the chutes. Those drogue parachutes are fully deployed now, so we do expect those main parachutes to deploy here shortly.
If you're just joining us, we have now confirmed that the AX4 crew on their return home is roughly 2.5 minutes out from splashdown, and our main chutes have deployed.
Main chute descent rate nominal.
Copy. Main chute descent rate nominal, 1,000 meters for Dragon.
We copy 1,000 meters.
Great visual confirmation as well as those comms that the four main parachutes have deployed. Again, we are going to be slowing down the vehicle from 350 miles per hour all the way down to just about 15, 16 miles per hour by the time that the vehicle touches down and splashes down into the ocean.
Exactly right. You mentioned these beautiful visual confirmations that we're getting. An important aspect of today's specific splashdown is that it's
All right, ಅಮೋಘವಾದಂತ ದೃಶ್ಯಾವಳಿಯನ್ನ ನೋಡ್ತಾ ಇದೀವಿ. 4 ಪ್ಯಾರಾಚೂಟ್ಗಳು ಓಪನ್ ಅಪ್ ಆಗಿದೆ. ನಾನು ಕೃಷ್ಣಮೂರ್ತಿ ಅವರಿಗೆ ದಯವಿಟ್ಟು ಇದನ್ನ ಎಕ್ಸ್ಪ್ಲೈನ್ ಮಾಡ್ಬೋದಾ ಕ್ವಿಕ್ ಆಗಿ, ಅದು ಹೇಗೆ ಏನ್ ನಡೀತಾ ಇದೆ ಅಂತ?
ಈಗ ನೋಡಿ, ನಾವು ಬ್ರೇಕ್ ತಗೊಳಕ್ಕೂ ಮುಂಚೆ 26,500 ಕಿಲೋಮೀಟರ್ ಇತ್ತು. ಬ್ರೇಕ್ ತಗೊಂಡ್ ಬರೋ ಸೊತ್ತಿಗೆನೆ 200 ಕಿಲೋಮೀಟರ್ ಪರ್ ಅವರಿಗೆ ಬಂದು ಈಗ 26 ಕಿಲೋಮೀಟರ್ ಪರ್ ಅವರಿಗೆ ಬಂದಿದ್ದೀವಿ. ಕೇವಲ 600 ಮೀಟರ್ ಹೈಟಲ್ಲೇ ಇರೋದು. ಡ್ರ್ಯಾಗ್ ಪ್ಯಾರಾಶೂಟ್ ಓಪನ್ ಆಯಿತು. ಅದಾದ್ರ ಮೇಲೆ ಮೇನ್ ಪ್ಯಾರಾಶೂಟ್ಸ್ಗಳು ಓಪನ್ ಆಗಿ 4 ಮೇನ್ ಪ್ಯಾರಾಶೂಟ್ ಓಪನ್ ಆಗಿದೆ.
Okay
ಇನ್ನು 500 ಮೀಟರ್ ಇದೆ ಅಷ್ಟೇ, ಮುಗೀತು.
okay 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 Sudhir, splash down ಆಗುತ್ತೆ.
ಇನ್ನು 500 ಮೀಟರ್ ಇನ್ನೇನಿದ್ರು ಸಮುದ್ರಕ್ಕೆ ಸ್ಪ್ಲಾಶ್ ಡೌನ್ ಆಗ್ತೀವಿ.
ಸುಧೀಂದ್ರ ಬಿಂದ್ಗೆ ಅವರು, how do you explain it?
ಖಂಡಿತ ಇದು ನೋಡಿ ತುಂಬಾ critical.
Okay
Main and drag ಎರಡೂ ಸಕ್ಸಸ್ಫುಲಿ ಓಪನ್ ಆಗಿದೆ.
okay ಹಾ
ಒಂದು ವೇಗ ಅರೌಂಡ್ 25 ಕಿಲೋಮೀಟರ್ ನಾವು ಎಣಿಸಿದಷ್ಟೇ, ಡಿಸೈನ್ ಮಾಡಿದಷ್ಟೇ ವೇಗದಲ್ಲಿ ಬರ್ತಾ ಇದೆ.
ಓಕೆ ಹ್ಮ್
ಅಂದ್ರೆ everything is very safe.
Okay
Already ground ಅಲ್ಲಿ ಟೀಮ್ ರೆಡಿ ಇದೆ ಇವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಡಾಕ್ಟರ್ಸ್ ಕೂಡ ರೆಡಿ ಇದ್ದಾರೆ. ಸ್ಪ್ಲಾಶ್ ಡೌನ್ ಆದ ತಕ್ಷಣ ಈ ಎಲ್ಲಾ ಗಗನಯಾತ್ರಿಗಳನ್ನು ಅಲ್ಲಿ navy team, American navy team ಅವರು ಆ ಕ್ಯಾಪ್ಸೂಲ್ ಇಂದ ಹೊರಗಡೆ ಕರ್ಕೊಂಡು ಬಂದು ಅವ್ರಿಗೆ ಒಂದು ಕ್ವಿಕ್ ಆಗಿ ಮೆಡಿಕಲ್ ಚೆಕಪ್ ಇರುತ್ತೆ.
okay ಹ್ಮ್ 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 ಹ್ಮ್
ಮೆಡಿಕಲ್ ಚೆಕಪ್ ಆದ್ಮೇಲೆ ಅವರನ್ನ ಅಲ್ಲಿ ಪುನಶ್ಚೇತನ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾರೆ.
ಓಕೆ
ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಹೇಳ್ತೀವಿ.
ಓಕೆ
ಅವ್ರು ಯಾಕಂದ್ರೆ ಈಗ 14-18 ದಿವಸ ಸ್ಪೇಸ್ ಅಲ್ಲಿ ಇರೋದ್ರಿಂದ ಸಾಕಷ್ಟು ಅವ್ರ ಬಾಡಿ ಮೇಲೆ ಪರಿಣಾಮ ಆಗಿರುತ್ತೆ. ಅದೆಲ್ಲ ರೀಸೆಟ್ ಮಾಡೋದಕ್ಕೆ ಅವರಿಗೆ ರಿಜ್ಯುನೇಷನ್ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಸೆಂಟರ್ಗೆ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಓಕೆ, ಅದು ಇಳಿತಾ ಇರುವಂತ ದೃಶ್ಯ.
ನೋಡಿ, ಈಗ ಪ್ರಕ್ರಿಯೆ ಆಗ್ತಾ ಇದೆ. ಈಗೇನು splash down any moment it will happen. ನಾವು
ಓಕೆ, ಮೋಡ ಇದೆ ಅಂತ ಅನ್ಸುತ್ತೆ ಅಲ್ಲಿ.
ಸ್ವಲ್ಪ ಕ್ಲಾರಿಟಿ ಇಲ್ಲ ಪಿಕ್ಚರ್.
ಆದ್ರೂ ಬಹಳ ಸುಂದರವಾದಂತ ಮಾನವ ಸಾಧನೆಯ ಒಂದು ಅಮೋಘವಾದ ಪ್ರದರ್ಶನ ಅಲ್ವಾ ಇದು?
ಖಂಡಿತ ಖಂಡಿತ. ಇದು ಏನಂದ್ರೆ ಒಂದು ವಿಜ್ಞಾನ ಮತ್ತು ತಂತ್ರಜ್ಞಾನದ ಪರಾಕಾಷ್ಠೆ.
ಓಕೆ, ಖಂಡಿತ.
ಅದನ್ನ ನೋಡ್ತಾ ಇದೀವಿ ನಾವೀಗ.
ಹಾ, ನಿಜ. ನನ್ಗೂ ಆಗ ಅನಿಸ್ತಾ ಇದೆ ಸರ್, ಕ್ಲಾಪ್ ಮಾಡ್ದಂಗೆ ಕ್ಲಾಪ್ ಮಾಡ್ಬೇಕು ಅಂತ ಅನಿಸ್ತಾ ಇದೆ.
ಇಳಿತು ಇಳಿತು, ಲ್ಯಾಂಡ್ ಆಯ್ತು, ಟಚ್ ಆಯ್ತು,
ಎಷ್ಟು ಒಳ್ಳೆ ಸಾಧನೆ ಅಲ್ವಾ ಅಂತ. ಟಚ್ ಆಯ್ತು ಭೂಮಿಗೆ.
ಟಚ್ ಆಯ್ತು.
Okay sir, please go ahead.
ಹಾ,
ಆ ಕರಾವಳಿಯ ನೀರಿನಲ್ಲಿ ಆ ನೀರ್ಗೆ ಟಚ್ ಆಗಿದ್ದನ್ನು ನೋಡ್ತಾ ಇದೀವಿ.
ನೋಡಿ, ಏನಂದ್ರೆ ಅಲ್ಲಿ ಕೂಡ ನೋಡಿ, ಸಮುದ್ರ ಕೂಡ ಎಷ್ಟು ಶಾಂತವಾಗಿದೆ.
ಸಮುದ್ರವೂ ಶಾಂತವಾಗಿದೆ.
ಅಲ್ಲೇನು ನಾವು ವೇವ್ಸ್ ನೋಡ್ತಾ ಇಲ್ಲ, ಏನು ನೋಡ್ತಾ ಇಲ್ಲ.
Correct correct,
ಸಮುದ್ರ ಕೂಡ ನಮ್ಮ shubhanshu shukla ಅವರನ್ನು welcome ಮಾಡ್ತಾ ಇದೇನೋ ಅಂತ ಅನಿಸ್ತಾ ಇದೆ ನನಗೆ.
wonderful wonderful, amazing.
ಹೀಗಾಗಿ ಈಗ ಈ ಕ್ಯಾಪ್ಸೂಲ್ಗೆ ನಮ್ಮ ಆಲ್ರೆಡಿ ಗ್ರೌಂಡ್ ಟೀಮ್ ರೆಡಿ ಇದೆ.
Okay
Any time they will reach in a boat.
okay
ಅಲ್ಲಿ ಹೋಗ್ಬಿಟ್ಟು ಇವ್ರನ್ನೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿ ಕರ್ಕೊಂಡು ಬರ್ತಾರೆ.
okay
ಕರ್ಕೊಂಡು ಬಂದು ನಾನು ಹೇಳಿದಾಗೆ ಇಮಿಡಿಯೇಟ್ಲಿ ಒಂದು ಮೆಡಿಕಲ್ ಚೆಕಪ್, ತದನಂತರದಲ್ಲಿ ಅವರನ್ನ ಪುನಶ್ಚೇತನ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾರೆ.
ಓಕೆ,
ಸೊ ಇದು ಮುಂದೆ ನಡೀತಕ್ಕಂಥ ಪ್ರಕ್ರಿಯೆ. ಬಟ್
ಈಗ ಅಲ್ಲಿ ಕತ್ತಲು, ರಾತ್ರಿ 3 ಗಂಟೆ ಅಂತ ಅನ್ಕೋತೀನಿ.
ಈಗ ಅಲ್ಲಿ ಕ್ಯಾಲಿಫೋರ್ನಿಯಾ ಟೈಮ್ ಹೇಳ್ಬೇಕಂದ್ರೆ ರಾತ್ರಿ ಕರೆಕ್ಟ್, ಬೆಳಗಿನ ಜಾವ.
ಓಕೆ, ಬೆಳಗಿನ ಜಾವ. ಓಕೆ, ಸೊ ಈಗ ಮುಂದೆ ನೆಕ್ಸ್ಟ್ ಇಮಿಡಿಯೇಟ್ ಅವ್ರನ್ನ ಒಳಗಡೆ ಕರ್ಕೊಳ್ಳೋದು ಕೃಷ್ಣಮೂರ್ತಿ ಅವರ ಹೇಗಿರುತ್ತೆ ಪ್ರೊಸೀಜರ್ಸ್?
ಅವರಿಗೆ ಒಂದೇನು ಅಂತಂದ್ರೆ, ಈ ನಾವು ಈಗ ಫಾರ್ ಎಕ್ಸಾಂಪಲ್ ನಾವು ಪ್ಲೇನಲ್ಲೇ ಹೋಗಿ ಬಂದ್ರೆ ಏರ್ ಸಿಕ್ನೆಸ್ ಬರುತ್ತೆ, ಅದೇ ತರ ಅವರಿಗೆ ಸ್ಪೇಸ್ ಸಿಕ್ನೆಸ್ ಇದ್ದೇ ಇರುತ್ತೆ.
ಹಾ, ಓಕೆ,
ಯಾಕೆಂದ್ರೆ ನಾವು 18 ದಿವಸ ಆದ್ರ ಮೇಲಲ್ವಾ, ಈಗ ಅವರಿಗೆ ಗ್ರಾವಿಟಿ ಫೀಲ್ ಆಗ್ತಾ ಇದೆ.
ಹಾ, ಓಕೆ. ಸೊ ಆ ನೌಕೆ ಒಳಗಡೆ ಇದ್ದಾಗ್ಲೂ ಈಗ ಅವ್ರಿಗೆ ಇನ್ನೂ ಹೊರಗಡೆ ಬಂದಿಲ್ಲ ಅವರು.
ಸೊ ಈಗ
ನೌಕೆ ಒಳಗಡೆ ಇದ್ದ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಳಗಡೆನೂ ಗ್ರಾವಿಟಿ ಫೀಲ್ ಆಗತ್ತಾ? ಇಲ್ಲ, ಅರ್ತಿಗೆ ಎಂಟರ್ ಆದ್ಮೇಲೆ ಆಗತ್ತೆ.
ಅರ್ಥ ಈಗ ಟಚ್ ಆಯ್ತು ಅಂದ್ರ ಮೇಲೆ ಮುಗೀತು. ಪ್ಯಾರಾಶೂಟ್ ಬರ್ತಿದ್ದಂಗೆನೆ ಅವ್ರಿಗೆ ಗ್ರಾವಿಟಿ ಫೀಲ್ ಶುರು ಆಗೋಗುತ್ತೆ.
ಓಕೆ, ಫೀಲ್ ಶುರು ಆಗತ್ತೆ. ಓಕೆ
ರೀ ಎಂಟ್ರಿ ಆಗ್ತಿದ್ದಂಗೂ ಕೂಡ ನಿಮಗೆ ಬರುತ್ತೆ.
ಓಕೆ
ಆರ್ಬಿಟ್ ಅಲ್ಲಿ ಇದ್ದಾಗ ನಿಮಗೆ ಗ್ರಾವಿಟಿ ಎಫೆಕ್ಟ್ ಬರೋದಿಲ್ಲ.
ಅದೇ ಅವರು ಏನೋ ರೀ ಎಂಟ್ರಿ ಆದ್ರಲ್ಲ ಮೇಡಮ್, ಅವಾಗಿನಿಂದ ಗ್ರಾವಿಟಿ ಪುಲ್ ಮಾಡುತ್ತೆ ಅವ್ರನ್ನ, ಅವಾಗಿನಿಂದ ಫೀಲ್ ಶುರು ಆಗುತ್ತೆ ಅವ್ರು.
ಓಕೆ,
ಈಗ ನಾವು ಬ್ರೇಕ್ ತಗೊಳಕ್ಕೂ ಮುಂಚೆ ನಾವು ನೋಡ್ತಾ ಇದ್ದಾಗ ಅವರು 0G ನಲ್ಲಿದ್ರು.
ಹಾ, ಕರೆಕ್ಟ್.
ಆ ಡ್ರ್ಯಾಗ್ ಶುರು ಆದ್ರ ಮೇಲೆ ಅಪ್ ಟು 4.5 G ತನಕ ಅವರು ಗ್ರಾವಿಟಿ ಎಕ್ಸ್ಪೀರಿಯನ್ಸ್ ಮಾಡಿದ್ರು.
ಹಾ,
ಹೌದು,
ಸೊ ನಿಮ್ಗೆ ಅದು ಗೊತ್ತಾಗ್ತಿದೆ ಅಲ್ಲಿ ಗ್ರಾವಿಟಿ ಎಷ್ಟು ಪ್ರಮಾಣದಲ್ಲಿ ಅವ್ರು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದಾರೆ ಅಂತ.
ಇದಾಗ ಗೊತ್ತಾಗತ್ತೆ 4.5 G ತನಕ ಬಂತು.
ಓಕೆ,
ಅದನ್ನೇ ನಾನು ನಿಮಗೆ ಹೇಳೋಣ ಅಂತಿದ್ದೆ. ಈಗ ಅವ್ರು 18 ದಿವಸ 19 ದಿವಸ ಹಿಂದೆ 1G ನಲ್ಲಿದ್ರು. ನಮ್ಮ shubhanshu shukla ಅವರು 1G ನಲ್ಲಿದ್ರು, ಅಂದ್ರೆ ಇಂಡಿಯಾದಲ್ಲಿದ್ದಾಗ, ಅಮೆರಿಕದ ಭೂಮಿ ಮೇಲಿದ್ದಾಗ. ಸ್ಪೇಸಿಗೆ ಹೋಗ್ಬೇಕಾದ್ರೆ 3-4 G ತನಕ ಅವರಿಗೆ ಎಕ್ಸ್ಪೀರಿಯನ್ಸ್ ಆಯ್ತು.
ಓಕೆ
ಯಾವಾಗ ರಾಕೆಟ್ ಫೈರಿಂಗ್ ನಿಂತೋಯ್ತು ಆಗ 0G ಬಂತು.
ಓಕೆ
18 ದಿವಸ 0G ಇದ್ರು. ಈಗ ಕೆಲವೊಂದು 10 ನಿಮಿಷ ಹಿಂದೆ ಅಪ್ ಟು 4.1 G ತೋರಿಸ್ತಾ ಇತ್ತು.
ಇದೆ
ಓಕೆ, ಅಂದ್ರೆ strong gravitational pull.
4 ರೀ ಎಂಟ್ರಿ ಆಗ್ಬೇಕಾದ್ರೆ Full ಅದು ಶ್ವಾಸಕೋಶದ ಮೇಲೆ ಮತ್ತೆ ಬ್ರೈನ್ ಇವೆರಡಕ್ಕೆ ಭಾರಿ ಎಫೆಕ್ಟ್
Okay, ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಆಗತ್ತೆ.
ಓಕೆ
ಯಾಕಂದ್ರೆ ಅವ್ರೀಗ ನೋಡಿ ಅಲ್ಲಿ ಆ ಅಂತರಿಕ್ಷದಲ್ಲಿ ತೇಲಾಡ್ತಾ ಇದ್ರು ಅವರು. ಈಗ ಬಂದ್ಮೇಲೆ ಅವ್ರು ನಡೆಯೋದನ್ನ ಕಲಿಬೇಕು ಅವ್ರು. ಆಕ್ಚುಲಿ ಆ ತರ ನಡೆಯೋದನ್ನ ಮರ್ತು ಬಿಟ್ಟಿರ್ತಾರೆ. ಆ ಲೆವೆಲ್ಗೆ ಅವ್ರಿಗೆ ಬಾಡಿ ಎಫೆಕ್ಟ್ ಆಗಿರುತ್ತೆ.
ಓಕೆ.